ಏನೋ ಮೈಸೂರು ವಸ್ತು ಪ್ರದರ್ಶನ ಆವರಣದಲ್ಲಿ ಈಗಾಗಲೇ ಹಲವು ಬಗೆಯ ತಿಂಡಿ ತಿನಿಸುಗಳನ್ನ ಕೂಡ ನಾವು ನೋಡ್ಕೊಂಡ್ ಬಂದು, ಅದರಲ್ಲಿ ಒಂದು ಫೇಮಸ್ ಯಾವುದು ಅಂತ ಅಂದ್ರೆ ಮೈಸೂರು ಬೀಗರ ಮನೆ ಬಾಡೂಟ. ಇಲ್ಲಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಬಿರಿಯಾನಿ ಸಿಗುತ್ತಂತೆ. ಸೊ ನೋಡೋಣ ಅದ್ರ ಜೊತೆಗೆ ಇನ್ನೇನೆಲ್ಲ ಸಿಗುತ್ತೆ ಅಂತ ನಿಮ್ಗೆ ಕೂಡ ನಾನು ತೋರಿಸ್ತೀನಿ. ಸೊ ಈಗಾಗ್ಲೇ ನಾನು ಹೇಳ್ತಾ ಇದ್ದೆ, ಬಹಳ ಫೇಮಸ್ ಬಿರಿಯಾನಿ ಮೈಸೂರಿನಲ್ಲಿ. ಸೊ ಆ ಹೆಸರನ್ನ ಕೇಳಿದ್ರೇನೆ ಒಂಥರ ನಮ್ಗೆ ಬಾಡೂಟ ಬೇಗ ನೆನಪಾಗುತ್ತೆ. ಬೀಗ್ರೌತಣ ಅಂತ ನಾವು ಕೇಳಿರ್ತೀವಲ್ಲ, ಬೀಗ್ರೂಟ ಬೀಗ್ರೂಟ ಅಂತ. ಸೊ ಹೆಸರು ಕೂಡ ಅದೇ ರೀತಿ ಇಟ್ಟಿದ್ದಾರೆ, ಮೈಸೂರು ಬೀಗರ ಮನೆ ಬಾಡೂಟ ಅಂತ. ಸೊ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಇಲ್ಲಿ ಸರ್ ಇದ್ದಾರೆ, ಸರ್ ಮಾತಾಡ್ಸೋಣ. ಸರ್ ದಯಮಾಡಿ ಈ ಕಡೆ ಬಂದ್ಬಿಡಿ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮನು ಯಾದವ್ ಅಂತ ನನ್ನ ಹೆಸರು.
ಓಕೆ ಸರ್, ನಿಮ್ಮ ಸೆಂಟರ್ ಅಂದ್ರೆ ಫುಡ್ ಸ್ಟಾಲ್ ನಲ್ಲಿ ಏನ್ ಸ್ಪೆಷಲ್ ಇದೆ ಸರ್?
ಚಿಕನ್ ಪಲಾವ್ ಇದೆ, ಲೆಗ್ ಪೀಸ್ ಇದೆ, ಮತ್ತು ಇಡ್ಲಿ ಚಾಪ್ಸ್ ಇರುತ್ತೆ, ಚಿಕನ್ ಚಾಪ್ಸು, ಮತ್ತು ಚಿಲ್ಲಿ ಚಿಕನ್ ಇರುತ್ತೆ.
ಓಕೆ ಹ್ಮ್ ಓಕೆ ಹ್ಮ್ ಹ್ಮ್
ಇನ್ನು ವೆರೈಟಿ ವೆರೈಟಿ ಐಟಮ್ಸ್ ಇದಾವೆ.
ಓಕೆ
ನಮ್ಮ ಜೊತೆಲಿ ನಾವು ಪರೋಟ ಕಾಂಬೋ, ಚಪಾತಿ ಕಾಂಬೋ, ಮತ್ತು ತಟ್ಟೆ ಇಡ್ಲಿ ಕಾಂಬೋ ಅಂತ ಮಾಡ್ತಿದ್ದೀವಿ. ಮತ್ತು ಬಿರಿಯಾನಿ ಕಾಂಬೋಗಳು ಕೂಡ ಮಾಡಿದ್ದೀವಿ.
ಹ್ಮ್
ಮತ್ತು ಇನ್ನೊಂದು ಇಲ್ಲಿ ಸ್ಪೆಷಲ್ ಏನಪ್ಪ ಅಂತಂದರೆ ಎಲ್ಲ ನೈಂಟಿ ನೈನ್ ರುಪೀಸ್ ಸಿಗುತ್ತೆ. ಕಾಂಬೋ ಆಫರ್ಸ್ ಎಲ್ಲ ಒನ್ ನೈಂಟಿ ನೈನ್ ರುಪೀಸ್ ಸಿಗುತ್ತೆ.
ಓಕೆ ಓಕೆ ಈಗ ಬರುವಂತ ಜನರು ಜಾಸ್ತಿ ಯಾವ್ದನ್ನ ಇಷ್ಟಪಟ್ಟು ತಿಂತಾ ಇದ್ದಾರೆ?
ಅದು ಇಲ್ಲಿ ಸ್ಪೆಷಲ್ ನಿಮಗೆ. ಎಲ್ಲಾನು ತಿಂತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ನಾವು ನೆನ್ನೆಯಿಂದ ಸರ್ವ್ ಮಾಡ್ತಾ ಇದೀವಿ. ನಾವು ಕೊಡ್ತಾ ಇರೋದ್ರಲ್ಲಿ ನಾವು ಪಲಾವ್ ತಗೊಳ್ತಾ ಇದ್ದಾರೆ, kebab, lollipop, chilli chicken, pepper chicken ಎಲ್ಲ ತಗೊಳ್ತಾ ಇದ್ದಾರೆ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಎಲ್ಲ ತುಂಬಾ ಚೆನ್ನಾಗಿ ಮೂವ್ ಆಗ್ತಾ ಇದೆ. ಮೇನ್ ಏನಪ್ಪಾ ಅಂದ್ರೆ ಜನಗಳಿಗೆ ಒಂದು ಒಂದು ರೀಸನಬಲ್ ರೇಟಲ್ಲಿ ಸಿಗ್ಲಿ ಅಂತೇಳಿ ನಾವು ಕಮ್ಮಿ ರೇಟಲ್ಲಿ ಅಂದ್ರೆ ನೈಂಟಿ ನೈನ್ ರುಪೀಸ್ ಪಲಾವ್ ಕೊಡ್ತಾ ಇದೀವಿ. ಏನೇ ಐಟಮ್ ಸಿಂಗಲ್ ಐಟಮ್ ಅಂದ್ರೆ ಇಂಡಿವಿಜುವಲ್ ಆಗಿ ತಗೊಂಡ್ರೆ ನೈಂಟಿ ನೈನ್ ರುಪೀಸ್ ಕೊಡ್ತಾ ಇದೀವಿ.
ಹ್ಮ್
ಕಾಂಬೋ ಆಫರ್ ಅಲ್ಲಿ ತಗೊಂಡಾಗ ಒನ್ ನೈಂಟಿ ನೈನ್ ರುಪೀಸ್ ಕೊಡ್ತಾ ಇದೀವಿ.
ಹ್ಮ್
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಕಂಪ್ಲೀಟ್ ಹೋಮ್ಲಿ ಫುಡ್ ಕೊಡ್ತಾ ಇದೀವಿ. ನಾವು ಯಾವುದೇ ರೀತಿ ಪ್ರಿಸರ್ವ್ ಪ್ರಿಸರ್ವೇಟಿವ್ ಅದು ಕಲರ್ ಅಲ್ಲೇ ಕಲರ್ ಆಗಲಿ ಮಸಾಲ ಆಗಲಿ ನಾವು ಯೂಸ್ ಮಾಡ್ತಾ ಇಲ್ಲ.
ಓಕೆ ಹ್ಮ್
ಮನೆ ಫುಡ್ ಮನೆ ಫುಡ್ ಬಂದು ಆರಾಮಾಗಿ ಖುಷಿ ಖುಷಿಯಾಗಿ ತಿಂದ್ಬಿಟ್ಟು ಹೊಟ್ಟೆ ತುಂಬ ತಿಂದು ಹೋಗ್ಲಿ ಅನ್ನೋದು ನಮ್ಮ ಒಂದು ಕಾನ್ಸೆಪ್ಟ್ ಆಯ್ತು.
ಓಕೆ ಎಷ್ಟು ವರ್ಷದಿಂದ ನೀವು ಇಲ್ಲಿ ಫುಡ್ ಸ್ಟಾಲ್ ಹಾಕ್ತಾ ಇದ್ದೀರಾ ಸರ್?
ಆಕ್ಚುಲಿ ಈ ವರ್ಷ ಫಸ್ಟ್ ಟೈಮ್ ನಾವು ಇದು ಮಾಡ್ತಾ ಇರೋದು.
Okay
first time ಮಾಡಿರೋದು ನಮ್ಗೆ ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ, ಅದು ಖುಷಿ ಆಗ್ತದೆ ನಮಗೆ.
okay ಓಕೆ ಫಸ್ಟ್ ಟೈಮ್ ಈಗ ನೀವು ಬೇರೆ ಕಡೆ ಫುಡ್ ಸ್ಟಾಲ್ ಹಾಕೋದು ಬೇರೆ, ಈಗ ವಸ್ತು ಪ್ರದರ್ಶನ ಆವರಣದಲ್ಲಿ ಫುಡ್ ಸ್ಟಾಲ್ ಹಾಕೋದೇ ಬೇರೆ. ಯಾಕೆ ಅಂತಂದ್ರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಜನ ಬರ್ತಾರೆ. ಸೊ ಬೇರೆ ಕಡೆ ಬಂದ ಜನ ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ?
ಇಲ್ಲ, ನೆನ್ನೆ ಸುಮಾರು ನಾನು ನೋಡ್ದಂಗೆ ಇಲ್ಲಿ ಕೇರಳದಿಂದ ಬಂದಿದ್ರು, ಮತ್ತೆ ತಮಿಳ್ನಾಡು, ಆಂಧ್ರ ಪ್ರದೇಶ ಎಲ್ಲ ಕಡೆಯಿಂದ ಬಂದಿದ್ರು.
ಹ್ಮ್
ಎಲ್ಲ ತಿಂದಿದ್ದಾರೆ, ಎಲ್ಲ ಊಟ ಮಾಡಿದ್ರು, ಎಲ್ಲ ಖುಷಿ ಪಟ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಓಕೆ ಹಾ ಹಾ ಓಕೆ ಓಕೆ ಈಗ ನಮ್ ಚಾನಲ್ ವಿಡಿಯೋ ಗಿಡೋ ನೋಡ್ಕೊಂಡ್ ಬಂದವ್ರಿಗೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ?
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಮೇಡಮ್. ಎಸ್. ಅಯ್ಯೋ ಬನ್ನಿ ಮೇಡಮ್, ಅದಕ್ಕೇನಂತೆ ನಿಮ್ಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಇಲ್ವಾ?
ಓಕೆ, ಖಂಡಿತ ಸರ್. ಈಗ ನಾನೊಂದು ಸೀರಿಯಸ್ ವಿಚಾರ ಕೇಳಬೇಕು, ಯಾಕಂದ್ರೆ ನಾವು ಒಂದಷ್ಟು ಅಂಗಡಿಗಳನ್ನ ನೋಡ್ಕೊಂಡ್ ಬಂದು ಇದೊಂದು ನೀರಿನ ಬಾಟಲ್ ವಿಚಾರ ಬಾಳಿ ಸದ್ದು ಮಾಡ್ತಾ ಇದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಏನ್ ಮಾಡೋಕ್ಕಾಗಲ್ಲ ಮೇಡಮ್, ಯಾಕಂದ್ರೆ ಇಲ್ಲಿ ಪ್ರಾಧಿಕಾರದಲ್ಲಿ ಏನು ಕೇ ಏನಂತ ಹೇಳಿದ್ದಾರೆ ಅದೇ ರೀತಿ ನಾವು ಕೈಗೊಳ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಫುಡ್ ಎಲ್ಲ ನಮ್ಮ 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 ಇಚ್ಛೆಯಿಂದ ಮಾಡಿದ್ವಿ. ನಾವು ನೀರನ್ನ ಆಕ್ಚುಲಿ ವಾಟರ್ ಬಾಟಲ್ ಫ್ರೀ ಕೊಡ್ಬೇಕಂತ ನಾವು ಪ್ಲಾನ್ ಮಾಡಿದ್ವಿ.
ಹ್ಮ್
ಆದ್ರೆ ಇಲ್ಲಿ ಏನಪ್ಪ ಅಂದ್ರೆ ಪ್ರಾಧಿಕಾರದಲ್ಲೇ ನಾವು ಇಲ್ಲೇ ತಗೋಬೇಕು ನೀರನ್ನ ಅಂತ ಹೇಳಿದ್ರಿಂದ ನಾವು ಇಲ್ಲಿ ಪರ್ಚೇಸ್ ಮಾಡಿ ನಾವು ಕೊಡೋದ್ರಿಂದ ಸ್ವಲ್ಪ ನೀರಿನ ರೇಟ್ ಜಾಸ್ತಿ ಆಗಿದೆ.
ಅಲ್ಲಿ ಈಗ ಪ್ರಾಧಿಕಾರ ಏನ್ ಹೇಳಿದೆ?
ಪ್ರಾಧಿಕಾರದಲ್ಲಿ ಅಂದ್ರೆ ಇಲ್ಲಿ ಇಲ್ಲಿ ಏನು ಟೆಂಡರ್ ತಗೊಂಡಿದ್ದಾರೆ, ಈ ಟೆ ಟೆಂಡರ್ ತಗೊಂಡಿರೋದ್ರಿಂದ ಅವರು ಅವ್ರ ಹತ್ರ ನಾವು ತಗೊಂಡು ನಾವು ತಗೊಂಡ ರೇಟಿಂದ ನಾವು ನಾವು ತಗೊಂಡ್ಮೇಲೆ ಒಂದು ಲಾಭಕ್ಕೆ ಅಂತ ನಾವು ಕೊಡಲೇಬೇಕಲ್ವಾ?
ಹ್ಮ್ ಹೌದು.
ಸೊ ಅದ್ರ ಮೇಲ್ಗಡೆ ಯಾರೇ ಆಗಲಿ ಇಲ್ಲಿರೋ ಎಲ್ಲ ಸ್ಟಾಲ್ಗಳವ್ರದ್ದು ಅದೊಂದು ಪ್ರಾಬ್ಲಮ್ ಆಗಿದೆ. ಪ್ರಾ- ಇಲ್ಲಿ ಪ್ರಾಧಿಕಾರದಲ್ಲಿ ಯಾರು ಟೆಂಡರ್ ತಗೊಂಡಿದ್ದಾರೆ, ಟೆಂಡರ್ ತಗೊಂಡಿರ್ತಕ್ಕಂಥವ್ರು ನೀರು ಆ, ಇಪ್ಪತ್ತೆರಡು ರೂಪಾಯಿ ಮೂವತ್ತು ರೂಪಾಯಿಗೆ ಮಾರಿ ಅಂತ ಹೇಳಿ ರೇಟ್ ಕೊಟ್ಟಿದ್ದಾರೆ ಇಲ್ಲಿ.
ಈಗ ನಾವು ಬರ್ತಾ ಮಾತಾಡ್ಸ್ಕೊಂಡ್ ಬಂದು ಅಲ್ಲಿ ಒಂದು ಫುಡ್ ಸ್ಟಾಲ್ ಅವ್ರು ಏನ್ ಹೇಳಿದ್ರು ಅಂದ್ರೆ ನಮ್ಗೆ ಇಪ್ಪತ್ತ್ ಮೂರು ರೂಪಾಯಿ ಕೊಟ್ಟಿದ್ದಾರೆ, ಮೂವತ್ತು ರೂಪಾಯಿಗೆ ಮಾರಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾವು ಇಪ್ಪತ್ತು ರೂಪಾಯಿಗೆ ಮಾರ್ತಾ ಇದೀವಿ, ನಾವು ಲಾಸ್ ಮಾಡ್ಕೋತಾ ಇದೀವಿ ಅಂತ ಹೇಳಿದ್ರು. Because ಯಾಕೆ ಅಂತಂದ್ರೆ ಬರೋ ಜನರು ಮೂವತ್ತು ರೂಪಾಯಿ ಅಂದ್ರೆ ಬಾಟ್ಲು ತಗೊಳಲ್ಲ, ರೂಲ್ಸ್ ಹಾಕಿದ್ದಾರೆ ನಮ್ಗೆ ಮೂವತ್ತು ರೂಪಾಯಿ ಮಾರ್ಬೇಕು ಅಂತ.
ಹೌದು.
ನಮ್ಗೆ ಮೂರು ರೂಪಾಯಿ ಲಾಸ್ ಆದ್ರೂ ಪರವಾಗಿಲ್ಲ, ನಾವು ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡ್ತಿದ್ವಿ. ಬರೀ ನಮ್ಮ ಹೋಟೆಲ್ಗೆ ಯಾರು ಬಂದು ಊಟ ತಿಂತಾರೆ ಅವ್ರಿಗೆ ಮಾತ್ರ, ಬೇರೆಯವ್ರಿಗೆ ಯಾರಿಗೂ ನೀರ್ ಸೇಲ್ ಮಾಡ್ತಿಲ್ಲ ಅವರು.
ಹೌದು.
ಸೊ ಏನೋ ಅವ್ರು ಬರುವಂತ ಜನರು ಹೋಗ್ಲಿ, ಯಾಕೆಂದ್ರೆ ಮೂವತ್ತು ರೂಪಾಯಿ ಅಂದ್ರೆ ಒಂದ್ ಲೀಟರ್ ನೀರ್ ಯಾರು ತಗೋತಾರೆ?
ಆಕ್ಚುಲಿ ನಾವು ಕೂಡ ಹಾಗೆ ಮಾಡ್ತಾ ಇರೋದು ಇಲ್ಲಿ.
ಹಾ,
ಯಾಕಂದ್ರೆ ನಾ ಇಲ್ಲಿ ಇಲ್ಲಿ ಬಂದು ತಿನ್ನೋರಿಗೆ ಇಪ್ಪತ್ತು ರೂಪಾಯಿ ನಾವು ವಾಟರ್ ಬಾಟಲ್ ಕೊಡ್ತಾ ಇದೀವಿ. ಹೊರಗಡೆ ಬಂದಾಗ ನಾವು ಏನು ಮಾಡೋಕ್ಕಾಗಲ್ಲ, ನಾವು ಆಬ್ವಿಯಸ್ಲಿ ನಾವು ತರ್ಟಿ ರುಪೀಸ್ ನಾವು ಕೊಡಲೇಬೇಕಾಗತ್ತೆ. ಅದಕ್ಕೆ
ಇದ್ರ ವಿರುದ್ಧ ನೀವ್ ಯಾರು ಧ್ವನಿಗಳು ಎತ್ತಿಲ್ವಾ?
ಈ- ಅದೇನು ಧ್ವನಿ ಹತ್ರ ಇಲ್ಲಿ ತಗೊಳ್ಳೇಬೇಕು ಅಂತ ಅಂದಾಗ ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದರಿಂದ ಇಲ್ಲಿ ಸ್ಟಾಲ್ ಇದೆ, ನಾವು ಇನ್ನೂ ಮೂರು ತಿಂಗಳು ನಾವು ಇಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಯಾಕೆ ಕಾಂಟ್ರವರ್ಸಿ ಅಂತೇಳಿ ನಾವು ಸುಮ್ಮನೆ ಇದೀವಿ ಅಷ್ಟೇ.
ಹಿಂಗೆಲ್ಲ ಆದ್ರೆ ಜನರಿಗೆ ಅದು ಹೊಡ್ತಾ ಅಲ್ವಾ, ಜನರಿಗೆ ಅದು ಅನ್ಯಾಯ ಮಾಡ್ದಂಗಲ್ವಾ?
ಸೊ ಅದಕ್ಕೆ ನಾವು ಫುಡ್ಡಲ್ಲೆಲ್ಲ ನಾವು ಡಿಸ್ಕೌಂಟಲ್ಲಿ ತುಂಬ ಕಮ್ಮಿ ರೇಟಲ್ಲೇ ಕೊಟ್ಟಿದ್ದೀವಿ, ನಾವೇನು ಮಾತಾಡಂಗಿಲ್ಲ.
ಆಯ್ತು, ಎಲ್ಲಾನು ಅದೇ ಬಿಟ್ಟಿದ್ದು ಅಂತ ಅವರು ನೀರಲ್ಲಿ ಕೊಡದ ಕೊಡಕ್ ಆಗಲ್ಲ, ಅದು ನಮ್ಮ ಕೈಲಿಲ್ಲ, ಸೊ ನಾವು ಅದಕ್ಕೆ ಫುಡ್ ಅಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. Ninety nine rupees one ninety nine ರುಪೀಸ್ಗೆ ಭರ್ಜರಿ ಊಟ ಮಾಡ್ಕೊಂಡು ಹೋಗ್ಬೋದು ಹೊಟ್ಟೆ ತುಂಬಾ. ಸೊ ಆ ರೀತಿ ಸ್ಪೆಷಲ್ ಇಲ್ಲಿ ಸಿಗುತ್ತೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ, ಯಾರಿಗೆಲ್ಲ ತಿನ್ಬೇಕು ಚಂದ ಫುಡ್ ಅಂತೀರಾ, ದಯವಿಟ್ಟು ಇಲ್ಲಿಗೆ ಬನ್ನಿ, ತಿನ್ನಿ, ಹೋಗಿ. ಕ್ಯಾಮ್ರಾ ಪರ್ಸನ್ ಗುರು ಪ್ರಜ್ವಲ್ ಜೊತೆ ರಚನಾ, ಈಡನ್ಸ್ ನ್ಯೂಸ್, ಮೈಸೂರು.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬಾವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.